ಈರ ಏರ್ ಸೂಚನೆ ಕೊಡ್ನಿ.
ಸಬ್ಕಾ ಮಾಲೀಕ್.
ಸಬ್ಕಾ ಮಾಲೀಕ್ ಏಕ್. ನಿಮ್ಮ ಆಸೆ ಏನ್ ನಡಿಬೇಕ ಎಲ್ಲಾ ರಾಶಿ ನಡೆಸಿಕೊಡ್ತಾನಪ್ಪ. ಆ ನಂಬಿಕೆ ಇಡ್ರಿ, ಮನಸ್ಸು ಓದಾಡಿಸ್ಬೇಡ್ರಿ. ಮಕ್ಕಳದವ್ರಾಗ್ಲಿ, ನೌಕರಿ ಅವ್ರಾಗ್ಲಿ, ಕಲ್ಯಾಣಕಾರದಾಗ್ಲಿ, ಮನಿ ಬಾಳೆದವ್ರಾಗ್ಲಿ ಕೈ ಬಿಡುದಿಲ್ಲಪ್ಪ.
ಒಂದ್ ವರ್ಷದ ಏನೈತ್ಲೆ ಇವ ಮಾಡತ್ತಾನ ಒಂದ್ ವರ್ಷದ ಏನ್?
ನೂಜಿನಾರು ಬಂದಾರು.
ಒಂದು ವರ್ಷದ ಹೇಳ್ರಲ್ಲ, ಮತ್ತೆ ಏನು ನಮಗೆ ಇದನ್ನ ಯಾವ್ದು ಹೇಳ್ತೀರಿ ಹೇಳ್ರಿ,
ವರ್ಷದೇನ್ ರೊಕ್ಕ ಬರುದು?
ಬೆಳಿದ ಮಳಿದ ರೀ.
ಹಿಂಗಾರ ಹೇಳಾಕೋ ಹುಚ್ಚಪ್ಪ, ಅದು ಎಪ್ಪತ್ತೈದು ಪರ್ಸೆಂಟ್ ರೊಕ್ಕನ ಕೊಡ್ತಾರಂತ ಬಂದಾರ.
ಯಾವ್ದು ಹೇಳ್ತೀರಿ? ಹಾಂ,
ನಾನು ಆರೋಗ್ಯ ಚಂದ ಇಡಜ್ಜ, ನಾನು ಸುಖ ಚಂದ ಇಡ ಅಂತ ಕೇಳಕ್ ಬಂದಿಲ್ಲ.
ಅದು ಅದನ್ನೇ ಬಿಡ.
ಈ ವರ್ಷದ ನೋಡಪ್ಪ, ಮುಂಗಾರಿ ಮಾತ್ರ ಭಾಳ ಚಂದ ಬರ್ತೈತಿ, ಹಿಂಗಾರಿ ಮಾತ್ರ ಕಂಡಲ್ ಬಂಡಲ್. ಮಳಿ ರಗಡಾಕತಿ, ಆದ್ರ ಬಾಯಿ ಸಿಗುಲ್ಲ, ಎಲ್ಲಾ ಕರ್ರಗಕ್ಕವ. ನಾ ಹೇಳದಿದ್ ಕನ್ನಡದ ಅರ್ಥ ಆಗೈತಿ ನಿಮ್ಗೆಲ್ಲರಿಗೆ. ಯಾವ ಜಾಗೃತಿ ಮಾಡಿ ಬಿತ್ಕೋತಾನ, ಯಾವ ಮುಂದಿಗೆ ಬಿದ್ದು ಹೆಗಲ್ ಕೊಡ್ತಾನ, ಅವ್ರ ಬಾಳೆನ ಬಂಗಾರ ಆಕತಿ. ಅವ್ರು ಮನಿಯೊಳಗೆ ಯಾವ್ದು ಗಡಂಚಿ ಕೊರಕಲಿ ಮಾಡಿಕೊಡ್ಲ, ಅವ್ರ ಮನಿನೂ ಬರೆದ್ ಮಾಡ್ಲ. ಮತ್ತ ಅದೇನ್ ಮಾಡ್ತದ ಬಿಡ ಅಂತ ಹೇಳಿ ಎಲ್ಲಾ ಮುಗಿದ ಬೆಳಕ ಮುಗಿಸಿ ಮುಗಿಸಿದ್ರು ಕಣಗಾರ ಅಲ್ಪ ಮಳಿ ಆಗಿ ಬಾಯಿಗೆ ಬಂದಿದ್ದು ಕೈ ಬರ್ಲಂಗಾಕೈತಿಪ್ಪ ಈ ವರ್ಷ. ಈ ಹಿಂಗಾರಿ ಮಾತ್ರ ಭಾಳ ಚಂದ, ಮುಂಗಾರಿ ಮಾತ್ರ ಬರ್ಜರ್ ಹೇಳಿನಿ. ಇದನ್ ಬರ್ಕೋರಿ, ನೂಜಿನ ಬಿಟ್ಕೋರಿ, ಪರಿಚಯ ಮಾಡ್ಕೋರಿ.
ಬೀರ್ ಬಾ ಹಿಂಗ ಬಾ.
ಇದೇನು ಮುಲಜಿಲ್ ಮಾತ. ವರ್ಷದ ಏನೈತಿ, ನಾ ಗುದ್ಲೆ ಕೊಮಾಸಿ ಹೇಳ್ತೀನಿಪ್ಪ.
ಹೌದು,
ಹಾಂ.
ಈ ಸೂಚನೆ ಕೊಟ್ಟಿನಿ ನಿಮಗೆ. ಏನ್ ಕೊಟ್ಟಿನಿ? ಮೂರೊಂದು ದಿವ್ಸ ಹೇಳ್ತಾನೆ, ಅದನ್ನೇ ಹೇಳ್ಬೇಕಾಗೈತಿ. ಮುಂಗಾರಿ ಮಾತ್ರ ಭಾಳ ಚಂದ ಬರ್ತೈತಿ. ಈಗ ಹಾಕಿದ್ದೆಲ್ಲ ಉಶೋಗುಲ ಕೆಂಪು ಕಾಳು ಏನ್ ಬರ್ತೈತಿ, ಅದ್ರ ಪದ್ರ ಬೆಂಕಿ ಹತ್ತುದಿಲ್ಲಪ್ಪ. ತಿನ್ನವ್ರು ಉಣ್ಣವ್ರು ಬಡದಾಡ್ ಸಾಯ್ತಾರ, ಭಾಳ ಗಗಣಿಕೆ ಇರ್ತೈತಿ. ನಾ ಹೇಳದಿದ್ದ ಕೇಡಗಾಲ ಅಲ್ಲ, ಅದು ಏರ್ಗಾಲಪ್ಪ. ರೈತರನ್ನ ಯಾರನ್ನು ಕೈ ಬಿಡಲ್ಲ. ಭೂಮಿ ತಾಯಿ ನಂಬಿಕೊಂಡು ದುಡಿಬೇಕು. ಆ ಬೂದಿ ನಂಬಿಕೆ ಇಟ್ಟು ಬಂದ್ರೆ ಎಲ್ಲಾ ರಾಶಿ ನಡೆಸಿಬಿಡ್ತಾನೆ.
ಎಲ್ಲ ನೀನ ಕೈಪ್ಲಪ್ಪ.
ಕಾಯ್ದು ಕಾಯ್ತಾನೆ. ನಾನು ಹೊಲ ಇದೆ ಅಂತ ಹೇಳಿ ಹೋಗಿ ಅಲ್ಲಿ ಡಬಾದಾಗ ಕುಂತ ಇಲ್ಲಿ ಪರಿಚಯ ಮಾಡಿ ಹಿಡಿದಿಲ್ಲ. ಇದು ಆ ಮ್ಯಾಲ ಭಾಳ ಆಗೈತಿ. ನಾ ಹೇಳೋದು ಕನ್ನಡ ಹೊಡೆದೇನೆ. ಭೂಮಿ ತಾಯಿ ಉಡಿ ತುಂಬುದ್ರ ಬಗ್ಗೆ ಕೇಳಿರಿ, ಮಳಿ ಬೆಳೆ ಹೇಳಿರಿ. ಮುಂದಿನ ಮೂರು ಮಳಿ ಮಾತ್ರ ಹಂಗ ಹಂಗಪ್ಪ, ಮೂರು ಮಳಿ ಮಾತ್ರ ಹಂಗ ಹಂಗಂತ ಹೇಳೇನೆ. ಇದನ್ನ ಬರ್ರಿ ಇಟ್ಕೋರಿ, ಅದೇನ್ ತೊಂದ್ರೆ ಇಲ್ಲ.
ಹಾಂ.
ನ್ಯೂಸ್ಗೆ ಹಾಕ್ರಿ, ಪೇಪರ್ಗೆ ಹಾಕ್ರಿ, ಏನ್ ಮಾಡ್ಕೋತ್ರಿ ಮಾಡ್ಕೋರಿ. ಎಲ್ಲಾ ರೇಡಿಯೋ ಮಾಡ್ಕೋರ, ಇವ್ರೇ ಇಬ್ರ ಮಾಡ್ಕೋಬೇಕಂತಿಲ್ಲ ಎಲ್ಲ.